ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ ಹೋಗೋಣ. ಬ್ರೇಕ್ಫಾಸ್ಟ್ ಮತ್ತು ಅಲ್ಲಿಂದ ಆಫೀಸ್ ಡೈಲಿ ಇದೆ ಆಗ್ಬಿಟ್ಟಿದೆ. ಆಯಿತಾ?
ಆಯ್ತು ಆಯ್ತು.
ರೆಡಿ ಆಯಿತಾ? ಏನು ರೆಡಿ ಆಯಿತು?
ನೀನೇನು ರೆಡಿ ಆಯ್ತು ಅಂತ ಕೇಳಿದಿ ಅದೇ
ನೀನೇ ಯಾಕೆ ಹಾಂ ಅಂದೆ.
ಮುಗೀತಾ?
ಚಲೋ ಬನ್ನಿ ಹೋಗೋಣ. ಗೈಸ್ ರಿಟರ್ನ್ ಇವಾಗ ಬಿಟ್ಟರು, ಆರು ಗಂಟೆಗೆ ಬಿಟ್ಟರು, ಏಳು ಗಂಟೆಗೆ ಅಂತೇಳಿ. ಸೊ ರಿಟರ್ನ್ ರೂಮ್ಗೆ ಹೋಗ್ತಾ ಇದ್ದೀವಿ. ಗೈಸ್ ಇವತ್ತು ನಾನು ಮತ್ತೆ ಟರ್ಫಿಗೆ ಹೋಗ್ತಿದ್ದೀನಿ. ಅಂದರೆ ಆಲ್ಮೋಸ್ಟ್ ರೀಚ್ ಆಗಾಯ್ತು, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ಅಲ್ಲಿ ಹೋಗಿ ಸಿಗ್ತೀನಿ. ಸೊ ಇಲ್ಲಿ ಬಂದು ನೋಡಿದ್ರೆ ಯಾರು ಬಂದೇ ಇಲ್ಲ. ಸೆವೆನ್ ಟು ಏಯ್ಟ್ ಬುಕ್ಕಿಂಗ್ ಇರ್ಬೋದು ಅಂದ್ಕೊಂಡೆ. ಅಲ್ಲಿ ಫ್ಲೈಟ್ ಹೋಯ್ತೈತೆ ಕಾಣಿಸ್ತಿದ್ಯಾ? ಸೊ ಸೆವೆನ್ ಟು ಏಯ್ಟ್ ಯಾರೂ ಬುಕ್ಕಿಂಗ್ ಮಾಡಿಲ್ವಾ ಅಂತ. ಮಂಡ್ಯ ಇರೋದ್ರಿಂದ ಸ್ವಲ್ಪ ಕಮ್ಮಿ ಆಡೋಕ್ಕೆ ಬರೋದು. ನೋಡೋಣ, ಸ್ವಲ್ಪ ವೆಯ್ಟ್ ಮಾಡಿ ನೋಡೋಣ. ಎಲ್ಲ seven to eight eight to nine ಅಷ್ಟೇ ಆಡೋಕ್ಕಾಗೋದು. ಅದ್ರ ಮೇಲೆ ಇದ್ದರೆ ನನಗಾಗಲ್ಲ. ಆಗಲ್ಲ ಅಂದರೆ ನಾನು ಪಿ ಜಿಗೆ ಬೇಗ ಹೋಗ್ಬೇಕು. ಅದಕ್ಕೆ flight is going, bye bye. Wait ಮಾಡಿ ನೋಡ್ತೀನಿ ಗುರು, ಏನಾಗುತ್ತೆ ನೋಡೋಣ. ಗೈಸ್ ಇಲ್ಲಿ ಅರ್ಧ ಗಂಟೆ ವೆಯ್ಟ್ ಮಾಡಿದೆ, ಇನ್ನೂ ಯಾರೂ ಬರಲಿಲ್ಲ. ನೋಡೋಣ ಯಾರಾದ್ರು ಬರ್ತಾರೋ ಹಂಗೆ ಅಂತ. ಏಯ್ಟ್ವರೆಗೂ ವೆಯ್ಟ್ ಮಾಡ್ತೀನಿ. ಎಲ್ಲ ಹತ್ರದಿಂದ ಫ್ಲೈಟ್ ಅಷ್ಟೇ ನೋಡೋಕ್ಕಾಗತ್ತೆ ಅನ್ಕೋತೀನಿ. ಇದೇ ಸ್ವಲ್ಪ ಹತ್ರದಲ್ಲಿ ಹೋಗಿರೋದು. ಯಾವ ಪ್ಲೇಯರ್ಸು ಬರ್ತಿಲ್ವಲ್ಲಪ್ಪ. ಇವಾಗ ಒಂದು ಎಷ್ಟು ಏಳುವರೆ ಆಗಿರ್ಬೋದು, ಎಂಟು ಕಾಲ್ವರೆಗೆ ಕಾಯ್ತೀನಿ, ಆಮೇಲೆ ಹೋಗೋದು, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ನಿನ್ನೆ ಸಂಡೇ, ಸೊ ಇವತ್ತು ಮಂಡೇ ಆಗಿರೋದ್ರೆ ಯಾರು ಬರಲ್ಲ ಅನ್ನೋದೇ ನನ್ನ ಪ್ರಕಾರ. ಬರಲ್ಲ ಅನ್ಕೋತೀನಿ, ಬಂದರೆ ಚೆನ್ನಾಗಿರುತ್ತೆ. ಸೊ ನೋಡೋಣ ಬರ್ತಾರೋ ಬರಲ್ವೋ. ಸೊ ನಾನು ಎಲ್ಲಿದು ಫುಟ್ಬಾಲ್ ಆಡೋಕ್ಕೆ ಬರೋದು ಅಂತ ಯಾರಾದ್ರು ಡೌಟ್ ಇದ್ದರೆ ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಗೇಮ್ ಆಫ್ ಥಿಯರಿ ಅಂತ ಸರ್ಚ್ ಮಾಡಿ. ಸೊ ಹೊಂಗಸಂದ್ರದ ಹತ್ರ, near Hongasandra game of theory ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಇದು ಸಿಗುತ್ತೆ ಲೊಕೇಶನ್. ಏನೋ ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ. ಸೊ ಅದೇ ಇವಾಗ ಎಷ್ಟು ಸೆವೆನ್ ಫಿಫ್ಟಿ ಫೈವ್ ಆಗಿದೆ. ಟ್ವೆಂಟಿ ಮಿನಿಟ್ಸ್ ನೋಡಿ ಹೋಗೋದೆ. ನನ್ನ ಪ್ರಕಾರ ಇವತ್ತು ಯಾರು ಬರಲ್ಲ ಬರಲ್ಲ ಅಂತಲೇ ಅನ್ಕೋತೀನಿ. ಸ್ಟಾರ್ಟಿಂಗ್ ವೀಕ್ ಡೇಸಲ್ಲಿ ಬರೋದು ಎಷ್ಟೇ. ಸೊ ಸಂಡೇ, ಮಂಡೇ, ಟ್ಯೂಸ್ಡೇ ಅದು ಬಿಟ್ಟರೆ ಇನ್ನು ಸಂಡೇ, ಮಂಡೇ, ಟ್ಯೂಸ್ಡೇ ಬಿಟ್ಟರೆ ಇನ್ನು ನಮ್ಮ ವೆಡ್ನೆಸ್ಡೇ, ಟ್ಯೂ ಸೊ ಏನು ಹೇಳ್ತಾ ಇದ್ದೀನಿ ನಾನು, ಅದು ಬಿಟ್ಟು ಬಾಕಿ ಯಾವ ಡೇಸ್ ಇದೆ ಅದೆಲ್ಲ. So Saturday Sunday most probably ಬಂದೇ ಬರ್ತಾರೆ. ನಾನು ಸಾಟರ್ಡೆ ಸಂಡೇ ಮಾತ್ರ ಬರಬೇಕಿನ್ನು, ಅದೇ ಬೆಸ್ಟ್ ಐಡಿಯಾ ಅನ್ಕೋತೀನಿ. ಅದು ಬಿಟ್ಟರೆ ಬಾಕಿ ಡೇಸು ನೋಡ್ಕೊಂಡು ಬರ್ತೀನಿ. ಸಾಟರ್ಡೆ ಸಂಡೇ ಆಲ್ಮೋಸ್ಟ್ ಬರ್ತೀನಿ. ಇಲ್ಲಿ ಏನಪ್ಪ ಇದು ಶಟಲ್ ಆಡೋರು ಆಲ್ಮೋಸ್ಟ್ ಎಷ್ಟು ತುಂಬ ಜನ ಶಟಲ್ ಆಡೋಕ್ಕೆ ಬರ್ತಾರೆ. ಫುಟ್ಬಾಲ್ ಆಡೋರೆಲ್ಲ ಬರಲ್ಲ. ಓಕೆ, ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಹೇಳ್ತೀನಿ ಅಪ್ಡೇಟ್ಸ್ ಏನಂತ.
ಸೊ ಗೈಸ್, ನಾನು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಹೋಗ್ತೀನಿ ಅಂತ ಏನು ಹೇಳಿದ್ನಲ್ಲ, ಸೊ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾನು ಬಂದು ಆಯಿತು. ಅಲ್ಲೇನು ಆಟ ಆಡು ಇಲ್ಲ ಇವತ್ತು. ಬಂದು ಊಟ ಮಾಡಿ ಎಲ್ಲ ಆಯಿತು. ಇವಾಗ ಟೈಮ್ ಎಷ್ಟು ಟೈಮ್ ಎಷ್ಟಾಗಿದೆ? ಹಲೋ, ಟೈಮ್ ಟೈಮ್
ಟೈಮಾ?
ಹಾಂ
Nine seven.
Nine seven ಆಗಿದೆ. ನಾನು ಅಲ್ಲಿಂದ ಹೊರಡುವಾಗ ನೈನ್ ಟ್ವೆಲ್ಗೇನೋ ಹೊರಟ್ಬಿಟ್ಟೆ. ಸೊ ಜಾಸ್ತಿ ಸುಮ್ಮನೆ ಟೈಮ್ ವೇಸ್ಟ್ ಅಂತ ಗೊತ್ತಾಯ್ತು ಅದಕ್ಕೆ. ಸೊ ಅರ್ಧ ಗಂಟೆ. ಸೊ ಇಲ್ಲಿ ಬರೋ ಏಯ್ಟ್ ಫಾರ್ಟಿ ಆಗಿತ್ತು, ಇವಾಗ ನೈನ್ ಸೆವೆನ್ ಆಗಿದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬೋರಿಂಗ್ ವ್ಲಾಗ್ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ, ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಾನು ನಿಮಗೆ ಸಿಗ್ತೀನಿ Next ವೀಡಿಯೋದಲ್ಲಿ.
Hello.
ಅಲ್ಲಿವರೆಗೂ take care, bye bye.
Vote ಬತ್ತೀಯಾ? ಟಾಟಾ.